ಈಗ ಯಾಕೆ ರಿಸೀವ್ ಮಾಡ್ರಿ?
ಅರೆ ಪುರಾಣ ಚಾಲು ಆಗಿಲ್ಲ. ಹ್ಮ್ ನೀ ಅದಲ್ಲ ಸುರ್ಸಲ. ಹ್ಮ್ ಅದೇ ಜಾತ್ರೆ ಅದಕ್ಕೆ ಬಂದೆ.
ಈಗ
ತೆಗೀರಿ.
ಇದ
ಕುಂಕುಮ ಡಬ್ಬಿ.
ಹಾ ಹಾ ಇದೇ ಶಾಣೆ ನೀವು ಹೇಳ.
ಬಂದ್ ಆಡ್ಕತ್ತಾರ
ಇದು ಕಳ್ಕೊಂಡಾರೆ ಕಳ್ಕೊಂಡ್ರೆ
ಒಂದ್ ರೂಪಾಯಿ ಇಟ್ಟಿ ನೋಡು. ಕಳ್ಕೊಂಡಾರ ಅವ್ರು ಬಂದಿಲ್ಲ ಅಲ್ರಿ, ಏನ್
ಅವ್ರು.
ಈಗ ಬಂದೇವ್ರ, ಇನ್ನ ತಡ ಮಾಡಿ ಮಾಡಿ.
ಅಂದ್ರ ತೊಟ್ರ ಅವ್ರು ಗಡ್ಬಡ್ ಮಾಡತ್ತಾರ. ತೊಟ್ರ ಕಾರ್ಯಕ್ರಮ ಮಂದಿ ಗರ್ದಿ ಆಗ್ತದ, ಅವ್ರು ಕರ್ಕೊಲ್ ಹಿಡ್ದತ್ತಾರ. ಈಗ ಆಯ್ತ್ರ ಪೂಜೆ ಮಾಡ್ಯಾರ, ಮಂದಿ ಚಾಲು ಆಗ್ತದ್ರಿ ಅಲ್ಲಿ.
ಬರ್ತಾರ ಮಂದಿ.
ಎರಡ್ ಮಾಸಿ ಎರಡ್ ಮಾಸಿ.
ಎರಡು
ಮತ್ತ ಕಾಳಜಿ ಮಕ್ಕಳು, ಮತ್ತ ಸೊಸೆಯರಿಗೆ ಮಕ್ಕಳು ಕಾಳಜಿ ಮಾಡ್ರಿ ಮಾಡ್ತಾರೆ.
ಹೌದೌದು, ಬರಾಬರಿ ಅದ. ಹೆಣ್ಮಕ್ಳಿಗೆ ಒಟ್ಟ ಇದು ಮಾಡಲ್ಲ, ಹೆಣ್ಮಕ್ಳಿಗೆ ಒಟ್ಟ ಇದು ಮಾಡಲ್ಲ ನೋಡು.
ಏನ್ ಮಾಡ್ರಿ ಮಾಡ್ಲೇಬೇಕು.
ಇದ್ರಾಗ ಕಾಳಮಾಯದಿಂದ ಗೊತ್ತಿಲ್ಲ.
ಹೇಳಲ್ಲ, ಒಪ್ಕೋತೀವಿ, ಒಪ್ಕೋರಿ.
ಅಲ್ಲಿ ಕಾಮೈ ಬಲ್ಲೆ ಹುಡ್ಕತ್ತಿದ್ರಲ್ಲ.
ಈಗ ಹೆಣ್ಮಕ್ಳು ಮನ್ಸು ನಿಮ್ಮ ಹೌದು.
ಅಲ್ಲಿ ಅಲ್ಲಿ ಎದ್ದು ಅದೇ
ನಾ ಹೇಳದ್ ನಿಮ್ಮ ಹೌದು. ಒಪ್ಕೋರಿ. ನೀವೇ ಮಾಡ್ಲಕ್ಕ ಮತ್ತಂದ್ರೆ ನಿಮ್ಗೂ ಹ್ಯಾಂಗ್ ಮಾಡ್ಲತ್ತದ.
ಅದೇ ಕಂಟಿ ಮಾಡಿ
ಗೊತ್ತೈತಿ ಏ, ಅದು ಒಂದು ಬಿಟ್ಟು ಒಪ್ಕೊಂಡೇವ್ ನಾವು, ಇಲ್ಲ ಅಂದಂಗೆ ಅಲ್ಲ.
ಆಕೆ ಸುಮ್ಮನೆ ಇಲ್ಲೇ ಸುತ್ತ ಇದು ಮಾಡ್ತಾರೆ. ಇಬ್ರು ಒಂದೇ ಕಡೆ.
ಆಯ್ತು ಮಾಡ್ರಿ. ಏನ್ ಈ ಸಲ
ಇದ್ರಾಗ ಇಡ್ರಿ ಮತ್ತೆ ನೀರಿಗೆ ಇಬ್ರು ಅಕ್ಕ ತಂಗಿ ಒಂದೇ ಬಂದು
ತನಕ ನಿಂತಿದ್ದೇನೆ ಅವ್ರಿ.
ರೇಟ ಬಾಳ ಮ್ಯಾಲ ಮ್ಯಾಲ ಯಾರು ರೇಟ.
ಯಾಕ ನಾವೇ ಬಕ್ಕಳು ಬಿಟ್ಟು
ಮಕ್ಕಳು ಚಾನ.
ಮಕ್ಕಳು ಮಕ್ಕಳು ಉಂಡಿ
ಒಂದಕ್ಕೋರ್ ಬರ್ಲಿ ನಿಂದ್ರ ನಿಂತಳಕಿ ಫೋಟೋ.
ನೋಡ್ರಿ ಫೋಟೋ ತೆಗಿಬೇಕ.
ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs.
Good morning.
ಬರ್ರಿ, ಬ್ಲಾಗ್ನಾಗ ಏನೇನತ್ತ ಏನು ಏನು ಸುದ್ದಿ ನೋಡಮ್ಮಿ. ಮಕ್ಕೊಂಡೈತಿ, ಮುಖ ತಗೊಂಡು ಕೂತೀವಿ. ತಳಗಲ್ಲಿ ಗುಲ್ಫಿದವ ಅಣ್ಣ ಬಂದನ. ಇವ್ರು ನೋಡಿ ಚಾ ಕುಡೋದ್ ಬಿಟ್ಟು ಕೇಸಿಂಗ ಗುಲ್ಫಿ ತೊಗೊಂಡ್ ಕೇಸಿಂದ ಕುಂತಾರ ನೋಡ್ರಿ.
ಹ್ಮ್
ಅವ್ರ ಪಪ್ಪ ಹಾಲು ತೊಗೊಂಬ ಅಂತಂದ್ರೆ ಹೋಗಿ ಕೇಸಿ ಅವ್ರಿಗೆ ಗುಲ್ಫಿ ಇಸ್ಕೊಟ್ಟಾನ, ನನಗೂ ಇಸ್ಕೊಟ್ಟಾನ. ಸಾಮಾನು ತರ್ಲಕ್ ಹೋಗ್ಯಾನ ಸಂತೋಷ.
ಹ್ಮ್
ಹ್ಞೂ ಹೋಗಿ ಅರ್ಬಿ ತೊಂಬ.
ಮತ್ತೆ ಪ್ಲೇಟ್ ತೊಗೊಂಬ.
ಮಾತಾಡ್ಕೋತ ಕೂತಿದ್ರಿ ಯಾಕೋ.
मम्मी जैसे कोई वो बनती है ना, हाँ ना, वही टेस्ट आ रहा है।
ಖೋವಾ. ಹ್ಞೂ ಹ್ಞೂ ಇದು ಗುಡ್ ನ್ಯೂಸರೇ ತಿಳ್ಕೊರಿ, ಬ್ಯಾಡ್ ನ್ಯೂಸರೇ ತಿಳ್ಕೊರಿ, ಯಾವ ನ್ಯೂಸರೇ ತಿಳ್ಕೊರಿ. ಇದು ಸಾಫ್ ಮಾಡಿ ಮಮ್ಮ, ಇಲ್ಲೊಂದು ಬಿದ್ದದ.
ನಾ ಈಗ ಕುಲ್ಫಿ ಲೇನತ್ತೀನಿ.
ಹಿಡಿ ಪ್ಲೇಟ್. ಹ್ಮ್
ಇಲ್ಲ, ನನ್ನ ಮಗ ನೋಡಿ ಪ್ಲೇಟ್ ತೊಗೊಂಬಂದನ.
ಇಟ್ಕೋ.
ಕರ್ನಾಟಕ ಶಿಫ್ಟ್ ಆಗ್ಬೇಕಲ್ಲತ್ತಿದ್ವಿ ರೀ ಫ್ರೆಂಡ್ಸ, ಬಟ್ ಭಾಳಷ್ಟು ಪ್ರಾಬ್ಲಮ್, ಭಾಳಷ್ಟು ಇಶ್ಯೂಗಳು ಹೊಂಟವ್ರಿ.
ಎಸ್, ಅಲ್ಲಿ ಕೆಲಸನೇ ಚಂದ ಇತ್ತು ಪಪ್ಪದ ಅದು.
ಕೆಲಸ ಎಲ್ಲ ಚಂದ ಅದ ರೀ, ಕೆಲಸದೇನು ಪ್ರಾಬ್ಲಮ್ ಇಲ್ಲ.
ಹ್ಮ್
ಅದರ ಏ
ಮನಿ ಮನಿ
ಈಗ ಅವ್ರಿಗೆ ಅಡ್ಮಿಷನ್ ಮಾಡ್ಬೇಕಂದ್ರೆ ಡೊನೇಷನ್ ಭಾಳ ಕೇಳತ್ತಾರೆ ರೀ. ಅಷ್ಟು ಡೊನೇಷನ್ ಆಗಿ ನಂಬಲ್ಲಿ ಇಲ್ಲ. ಮತ್ತು ಇನ್ನೊಂದು ಏನಂದ್ರೆ ಇವ್ರದ್ದು ಸ್ಕೂಲ್ ಈಗ ಇಲ್ಲಿನ ಸಡನ್ಗೆ ಆ ಕಡೆ ಹ್ಯಾಂಗೆ ಹಾಕಬೇಕು ಏನು ಅದು ಒಂದು ಗೊತ್ತಾಗಲ್ಲಾಗ್ಯದ್ರಿ ನಮ್ಗೆ. ಜೋಶ್ ಜೋಶ್ನಾಗೆಲ್ಲ ಆಫರ್ ಸಿಕ್ಕಿತು, ಸಂತೋಷ್ ಅವ್ರು ಹೋಗ್ಬಿಟ್ರು. ಅದು ಆದ್ಮೇಲೆ ಇವೆಲ್ಲ ಭಾಳಷ್ಟು ಆರಾಮ್ ತಪ್ಪೋದು, ಭಾಳಷ್ಟು ಪ್ರಾಬ್ಲಮ್ಗಳಾಯ್ತು. ಈಗ ಸಂತೋಷ ಅಲ್ಲಿ ಇರಬೇಕು, ನಾವು ಇಲ್ಲಿ ಇರ್ಬೇಕಂದ್ರೆ ನಮ್ಮ ಅತ್ತಿ ನಮ್ಮ ಅಮ್ಮ ಬ್ಯಾಡ ಅಂದಾರ್ರಿ. ಜೊತೆ ಇರಪ್ಪ, ಬೇಕಾದ್ರೆ ಮುಂದಿನ ವರ್ಷ ಬಂದು ಇಲ್ಲಿ ಮಾಡ್ಕೊತೀನಿ ರೀ, ಆದ್ರೆ ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಇರೋದಿಲ್ಲ ಅಂತ ಅಂದ್ಬಿಟ್ಟಾರ್ರಿ ಸುಮ್ಮನೆ.
रबे ऐसा खाता कोई?
ಹ್ಞೂ ಮಾಡ್ಬಾರ್ದು ಮಮ್ಮ.
ये पागल है क्या?
ತೋ ಏನು ಮಾಡ್ಬೇಕನ್ನೋದೇ ತಿಳಿಯಲಾಗ್ಯದ್ರಿ, ಒಟ್ಟ ತಿಳಿಯಲಾಗ್ಯದ್ರಿ.
kulfi ऐसे खाते हैं।
ಈಗ
हम्म I want
हम्म देख।
ಆ್ಯಕ್ಚುಲ್ದಾಗ ಸಂತೋಷರಿಗೆ ಲೂ ಮ್ಯಾಗೆ ಹಾರ ರೀ.
हम्म मुंह में भी आ गया और इसके ऊपर जमा हो जाता है। देख, देख ये लेयर दिख रही है, ये वाली लेयर है ना?
ಸಂತೋಷ್ ಅವ್ರ ಪಿ ಎಫ್ ಇನ್ಸೆಂಟಿವ್ ವಿತ್ ಅವ್ರದ್ದು ಸ್ಯಾಲರಿ ಎಲ್ಲ ಬಂದ್ರೆ
हम्म मैं मैं गया
ಆ ಕಡೆ ಈ ಕಡೆ ಒಂದಿಷ್ಟು ರೊಕ್ಕ ಮಾಡ್ಕೆ ಸರ್ ಈಗ ನಾವು ಸಾಲಿಗದು ಹಾಕ್ಬೇಕಂತ ಅಂದಿದ್ವಿ ರೀ. ಇಲ್ಲಿನವ್ರು ಅವ್ರ ಸ್ಯಾಲ್ರಿನೂ ಹೋಲ್ಡ್ ಮಾಡಿಬಿಟ್ಟಾರ್ರಿ. ಏನು ಮಾಡ್ಬೇಕನ್ನೋದೇ ಗೊತ್ತಾಗಲ್ಲ ಆಗ್ಯದ. ನೋಡ ಡಿಸೈಡ್ ಏನೂ ಆಗಲ್ಲಾಗ್ಯದ್ರಿ ನಾ.
ಯಪ್ಪು ನೂರು ಪರ್ಸೆಂಟ್ ಚಾರ್ಜ್.
ಆಯಿತು,
ಹ್ಮ್ ಸ್ವಿಚ್ ಆಫ್ ಮಾಡಿದ.
ಇವತ್ತು ಇವತ್ತು ಡಿಸಿಷನ್ ತೊಗೋಬೇಕ್ರಿ ಫೈನಲ್ ಆಗಿ.
हाँ निकाल
ಇನ್ನೂ ಒಂದು
निकाल चार्ज और रहने दे उसे, ऑन नहीं करेगा।
ಏನು ಮಾಡ್ಬೇಕನ್ನೋದು ತಿಳಿಯಲಾಗ್ಯದ್ರಿ ಒಟ್ಟ.
अब मैं ऑन करूंगा।
तो मैं ऐसे बिना पूछे ऑन नहीं कर सकता क्योंकि तुझे पता नहीं पापा क्या करेंगे।
ಆ ಸ್ನಾನ ಮಾಡಕ್ಕೆ ನೀರು ಇಟ್ಟನ್ ಸಂತೋಷ. ಹಾಂ, ಐಸುನು ಎಲ್ಲೇ ನಿಂತಾನ ಏನು ತಳಗಿ.
ಹ್ಮ್
आराम आराम से होता ना मैम।
ಹಿಂಗ
आइसक्रीम मिला kulfi.
ಹ್ಞೂ
ಆಯ್
ಹಿಂಗೆ ಗೊತ್ತ, ಸ್ಲೋ ಸ್ಲೋ.
ಎಲ್ಲಕ್ಕಿಂತ ಜಾಸ್ತಿ ಖುಷಿ ನಾನೇ ಇದ್ರಿ ಫ್ರೆಂಡ್ಸ್.
ನಾ भी ನನಗೆ ರಾಗಿ ಮುದ್ದೆ ತಿನ್ನೋದಿತ್ತು ಅಲ್ಲಿ ಕರ್ನಾಟಕ ಹೋಗ್ತೆ.
ಹ್ಞೂ ಹೋಗಮ್ಮಿ.
ಹ್ಮ್ ಹೋಗಮ್ಮ. ಏ
ಒಂದು ದೋಸ್ತರೆಲ್ಲ ದಿನ ಮುಂಜಾನೆ ಸ್ನಾನ ಮಾಡಿ ದೇವ್ರಿಗೆ ಬಿಡ್ತಾರತ್ತ, ಎಷ್ಟು ಹೋಗ್ಬಾರ್ದು ಆ ಕಡೆ ಅದ್ಕೇಸಿನ.
ಅನ್ಮೋಲ್ ದಿನ ಹೇಳ್ತಾನೆ ಜಲ್ದಿ ಸ್ನಾನ ಮಾಡ್ಕೆ ದೇವ್ರ ಬಲ್ಲಿ ಹೋಗ್ತಾನ, ಗುಡಿ ಹೋಗ್ತಾನ ಅಂತಾನ. ದೇವ್ರಿಗೆ ದೇವ್ರೇ ಯಶಿ ಕಳಸ್ಬ್ಯಾಡ್ರಿ, ಇಲ್ಲೇ ಓದ್ಲಕ್ ಬಿಡ್ರಿ ಹಂಗಂತ. ನಾವು ಖರೇನು ಅವನಿಂತ ಆಗಿದೆ ಅನ್ಮೋಲ್ಕೋ ಬತಾऊंगा मैं.
Chopstick.
ಹ್ಞೂ ನೋಡ್ರಿ ಈಗ ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಈಗ ಬರ್ರಿ ಈಗ ಊಟ ಮಾಡಮಿ. ಊಟದಾಗ ನೋಡ್ರಿ ಗೋಬಿ ಪಲ್ಯ ಮಾಡ್ಯಾರಿ ಸಂತೋಷ್ ಅವರು. ನಿನ್ನೆಲ್ಲ ನಾನೇ ಮಾಡಿನಂತ ಈಗ ಅವ ಮಾಡ್ಯಾನ, ರೈಸ್ ಮಾಡ್ಯಾನ, ಮತ್ತಂದ್ರೆ ಗೋಬಿ ಪಲ್ಯ ಮಾಡ್ಯಾನ ನೋಡ್ರಿ. ನಿಮ್ಮೆಲ್ಲರಿಗೆ ಹೆಂಗೆ ಅನ್ಸ್ಲತ್ತದ್ರಿ ವಿಡಿಯೋಸ್ಗಳು? ಇವತ್ತು ನೋಡ್ರಿ ನಮ್ಮ ಊರಾಗ ನೋಡ್ರಿ ತ ಪೂಜಾದು ಅದ ನೋಡ್ರಿ, ತ ಮುತ್ತೈದೆ ಅದು ಎಲ್ಲ ಉಣಿಸ್ಲತ್ತಾರ. ಯಾಕಂದ್ರೆ ಹದಿನೇಳು ತಾರೀಕು ನಮ್ಮ ಊರಾಗ ಲಕ್ಷ ದೀಪೋತ್ಸವ ಅದ ರೀ. ನಮ್ಮ ಊರು ನೋಡ್ರಿ ಚೌಡಾಪುರ ಚಿಣಮಗೇರಿ ವೀರಭದ್ರೇಶ್ವರ ಗುಡ್ಯಾಗ ಲಕ್ಷ ದೀಪೋತ್ಸವ ಅದ ರೀ ಫ್ರೆಂಡ್ಸ್, ಹದಿನೇಳು ತಾರೀಕು. ತೋ ನಾವು ಯಾವಾಗ ಹೋಗ್ತೀವೋ ಏನೋ ನಮಗಂತೂ ಗೊತ್ತಾಗಲ್ಲ ಏನು ನೋಡ್ರಿ ಫ್ರೆಂಡ್ಸ. ತೋ ಇವತ್ತು ನೋಡ್ರಿ ಮುತ್ತೈದೆ ಅದು ಉಣಿಸ್ತಾರೆ, ಪ್ರತಿ ವರ್ಷ ಉಣಿಸ್ತಾರೆ ರೀ. ಇದ್ರ ಟೈಮ್ನಾಗೂ ಉಣಿಸ್ತಾರೆ, ಏನಂತಾರೆ ರೀ ತೇರಿನ ಟೈಮ್ನಾಗೂ ಈ ಟೈಮ್ನಾಗ ಎರಡು ಟೈಮ್ನಾಗ ಮಾಡ್ತಾರೆ ಮಾಮರು. ಎಲ್ಲರಿಗೆ ಚಂದನತ್ತ ಸೀರೆ ಅದು ಎಲ್ಲ ತೊಗೊಂಡು ಬಂದ್ರೆ ತೋ ಎಲ್ಲ ವಿಡಿಯೋಗಳು ಹಾಕಿದ್ರು ನಿಮ್ಮನ್ನ ಹಾಕಿ ನಿಮ್ಗೆಲ್ಲರಿಗೆ ಹ್ಯಾಂಗೆ ಅನ್ನಿಸ್ತು ಏನು ಅಭಿ ನಿಮ್ಮ ಅಭಿಪ್ರಾಯಗಳು ನನಗೆ ಹೇಳ್ರಿ ಫ್ರೆಂಡ್ಸ. ತೊಬ್ಬರಿ ಜಾತ್ರೆಗೆ ಅಗರ್ಸೆ ಬೈ ಚಾನ್ಸ್ ನಾ ಬಂದಂತಂದ್ರೆ ಅದು ಅವಾಗೂ ನಾ ಹೇಳ್ತೀನಿ ರೀ. ಹೋಗೋದಂತೂ ಅದಾನೇ ರೀ, ಬಟ್ ಯಾವಾಗ ಹೋಗ್ತೀವಿ ಅದೇ ಗೊತ್ತಾಗಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಬಟ್ ಹದಿನೇಳು ತಾರೀಕು ನೋಡ್ರಿ ಲಕ್ಷ ದೀಪೋತ್ಸವ ಅದ ನೋಡ್ರಿ ಚಿಣಮಗೇರಿ ವೀರಭದ್ರೇಶ್ವರ ಗುಡಿ ಅದ ರೀ ಅಲ್ಲಿ. ಸೊ ಅದ್ರ ಬಾಜುನೇ ನಮ್ಮ ಮನೆ ಅದ ರೀ, ಗುಡಿ ಬಾಜುನೇ ಎಕ್ಸಾಕ್ಟ್ಲಿ ಬಾಜುನೇ ನೀಲಿ ಕಲರ್ ಪತ್ರ ಟೈಪ್ ಅದ ಅಲ್ರಿ, ಅದೇ ನಮ್ಮ ಮನೆ ಅದ ನೋಡ್ರಿ ಫ್ರೆಂಡ್ಸ್. ನಾ ಒಪ್ಕೋತೀನಿ ರೀ ನಮ್ಮ ಮನೆ ಚಪ್ಪಲ್ ಮನೆ ಅದ ಅಂತ ನಾ ಏನು ದಿಮಾಕ್ ನಿಂತ ಹೇಳಕ್ಕೆ ಹೋಗಂಗಿಲ್ಲ. ತೋ ಈಗ ಮನಿನೂ ಎಲ್ಲ ನಾವು ಕಟ್ಬೇಕಲ್ಲತ್ತೀವಿ, ಎಲ್ಲ ಸಾಮಾನು ಹಾಕೊಂಡ್ಬಿಟ್ಟಿರಿ. ಬಟ್ ಈಗ ಜಾತ್ರೆ ಅದಲ್ರಿ, ಜಾತ್ರೆ ಮುಂದೆ ಮನೆ ಅದು ಬಿಚ್ಚಪ್ಲೇ ಇಲ್ರಿ. ನಮ್ಮ ಊರಾಗ ರೂಲ್ಸ್ ಅದ ರೀ, ಒಂದು ಹದಿನೈದು ಇಪ್ಪತ್ತು ದಿನ ಯಾವುದು ಏನೂ ಮಾಡಪ್ಲೇನೇ ಇಲ್ರಿ ನಮ್ಮ ಊರಾಗ. ತೋ ಈಗ ಜಾತ್ರೆ ಆಗಿದ ಬಳಿಕ ಒಂದು ಎರಡು ಮೂರು ದಿನದಾಗ ಮನೆ ಅದು ಬಿಚ್ಚಬೇಕಂತ ಅಲ್ಲತ್ತಾರ ರೀ ಮಾಮವರು. ತೋ ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ ಸಪೋರ್ಟ್ ಎಲ್ಲಕ್ಕಿಂತ ದೊಡ್ಡ ಆಶೀರ್ವಾದ ರೀ, ನಮಗೆ ಒಳ್ಳೇದಾಗಲಿ ಅಂತ ನೀವೆಲ್ಲರೂ ಬಯಸ್ರಿ ಸಾಕ್ರಿ ನಮಗೆ ಅಷ್ಟೇ ನೋಡ್ರಿ ಫ್ರೆಂಡ್ಸ. ತೋ ಇವತ್ತಂತೂ ನಾ ಜಾಸ್ತಿ ಏನೂ ಬ್ಲಾಗಿಂಗ್ ಮಾಡಿಲ್ಲ ರೀ, ಯಾಕಂದ್ರೆ ಇದು ಒಟ್ಟು ಒಲ್ಲೆ ಅನ್ಸ್ಲಕತ್ತದ. ತೋ ಬೆಳಗ್ಗೆನೂ ಸಂತೋಷ್ ಅವ್ರು ಏನಂತಾರೆ ಗೋಬಿ ಪಲ್ಯ ರೈಸ್ ಅದು ಮಾಡಿದ್ರೆ ಅದೇ ಊಟ ಮಾಡಿದ್ರೆ ಸುಮ್ಮ ಮಕ್ಕೊಂಡು. ಅವ್ರು ಅಂದ್ರೆ ಈಗ ಸ್ವಲ್ಪ ಆಫೀಸ್ಗೆ ಹೋಗ್ಯಾರ, ಸ್ವಲ್ಪ ಅದೇ ಸ್ಯಾಲ್ರಿ ಇಶ್ಯೂ ಆಗ್ಯದ ಅಂತ ಕೇಸಿನ. ತೋ ಆಮ್ಯಾಗ ನಾವಂತೂ ಮತ್ತೆ ಊಟ ಅದು ಮಾಡಿ ಕೆಸ ಮಕ್ಕೊಂಡು ಕೆಸ ಎದ್ದೇವು. ಈಗ ಚಿಕ್ಕು ಮಿಕ್ಕು ಟ್ಯೂಷನ್ಗೆ ಅದನ್ನು ಹೋಗಿ ಬಂದ್ರೆ ಎಲ್ಲ ಮಾಡ್ಯಾರ. ಈಗ ಒಂದು ಸ್ವಲ್ಪ ನಾನು ಮುಖ ಅದು ತೊಳ್ಕೊಂಡು ಮಾಡ್ಕೊಂಡು ಏನು ಮಾಡ್ತೀನಿ, ಒಂದಿಷ್ಟು ರೊಟ್ಟಿ ಪಲ್ಯ ಅದು ಮಾಡ್ಕೋಬೇಕಲ್ಲ ತಿನ್ನ. ಗೋಬಿ ರೈಸ್ ಇನ್ನೂ ಅದ ರೀ, ಒಂದು ಸ್ವಲ್ಪ ಬ್ಯಾಳಿ ಸಾರು ಮಾಡ್ಕೋತೀನಿ. ರೈಸ್ ಕೂಡ ಗೋಬಿ ಅಂದ್ರೆ ಚಪಾತಿ ಕೂಡ ಅದ, ರೊಟ್ಟಿ ಕೂಡ ಆತದ. ನೋಡಮ್ರಿ ಏನಾರೇ ಮಾಡ್ಕೋತೀನಿ. ಸಂತೋಷಗೂ ಫೋನ್ ಮಾಡಿ ಕೇಳ್ತೀನಿ ಎಲ್ಲಾರ ಅಂತ ಕೇಸಿನ. ಇಷ್ಟೇ ರೀ ಫ್ರೆಂಡ್ಸ್ ಜೀವನ, ಸಣ್ಣ ಜೀವನ ಅದ ರೀ. ನಾವು ಏನು ಮಾಡ್ಬೇಕಂತದು ನಾವು ತಿಳ್ಕೊಂಡೇ ಸಾಧ್ಯ ಅಲ್ಲಾರ್ದು ಮಾತದ ರೀ. ದೇವರು ಏನು ನಮ್ಮ ಹಣೆ ಬರ್ದಾಗ ಬರ್ದ ನೋಡ್ರಿ ಅದೇ ಆತದೆ. ನಾವು ಎಟ್ಟಕ್ಕೆ ಹೊಯ್ಕೊಳಕ್ಕೆ ಬಡ್ಕೊಳಕ್ಕೆ ಹೊಡೆದಾಡ್ಕೊಳಕ್ಕೆ ಏನ್ಯಾಗ ಮಾಡ್ಕೊಳಕ್ಕೆ ರೀ ಲೈಫ್ನಾಗ ಎಷ್ಟು ಭೀ ನಮ್ಮದು ನಮ್ಮದು ಅಂದ್ರೆ ನೋಡೋದು ನಮ್ಮದಿತ್ತಂದ್ರೆ ನಮ್ಮದೇ ಇರ್ತದೆ ರೀ, ಅದು ಹೋಗೋದಿತ್ತಂದ್ರೆ ಹೋಗೇ ಬಿಡ್ತದೆ ಅಂತಾರಲ್ರಿ ಹಂಗೆ. ತೋ ಇದು ಎಲ್ಲದರಿಂದ ಎದ್ದು ಮ್ಯಾಗ ಬಂದು ಒಂದು ಲೈಫ್ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್, ಅಷ್ಟೇ ಇದೆ ಜೀವನ ಅಂತ ತಿಳ್ಕೊಂಡು ಬಿಟ್ಟೇನಿ ರೀ. ಬಟ್ ನನಗೆ ಇಷ್ಟು ಗೊತ್ತದ್ರಿ, ನಾ ನನ್ನ ಜೀವನದಾಗ ಏನು ಆಗ್ತದ ಅನ್ನೋದೇ ನಂಗೆ ತಿಳಿಯಲ್ಲ ಆಗ್ಯದ ರೀ ಫ್ರೆಂಡ್ಸ್ ಬಿಲ್ಕುಲ್ ಭೀ. ಕರ್ನಾಟಕ ಶಿಫ್ಟ್ ಆಗ್ಬೇಕಂತ ಎಷ್ಟು ಖಾಶಾಗಿ ಸಂತೋಷ್ ನೋಡ್ರಿ. ಅಲ್ಲಿ ಇಲ್ಲಿ ಹೆಂಗದ ಗೊತ್ತಾ, ಅವ ಅವ್ನ ಆಫೀಸ್ಗೆ ಹೋಗ್ತಾನ, ಅವ್ನ್ದು ಅವನ್ ಅವ್ನ ಲೋಕದಾಗ ಇರ್ತಾನೆ. ಚಿಕ್ಕಮ್ಮಿಗೆ ಅವ್ರದ್ದು ಸ್ಕೂಲಿಗೆ ಅವ್ರು ಹೋಗ್ತಾರೆ, ಅವ್ರು ಅವ್ರ ಲೋಕದಾಗ. ಬಟ್ ನಾನು ನನ್ಗೆ ಏನೂ ಇಲ್ಲ, ನಾ ಎಲ್ಲಿ ಹೋಗಪ್ಲಿಲ್ಲ ಬರಪ್ಲಿಲ್ಲ, ಏನೂ ಮಾಡಪ್ಲಿಲ್ಲ, ಜ್ವೈ ನಾ ಮನ್ಯಾಗ ಕುಂದಿರ್ಬೇಕು. ಆ ಕಡೆ ಬಂದ್ರೆ ಅಟ್ಲೀಸ್ಟ್ ಒಂದು ಇದು ಇರ್ತದೆ, ನಮ್ಮೂರದ ನಮ್ಮ ಕರ್ನಾಟಕದ, ನಾವು ಎಲ್ಲಿ ಹೋಗ್ಬೋದು ಬರ್ಬೋದು. ಅಲ್ಲಿ ಮದ್ವೆ ಅದು ಇದು ಏನೋ ಸಣ್ಣ ಪುಟ್ಟ ಫಂಕ್ಷನಿಗೆ ಎಲ್ಲರೂ ಕರೀತಾರೆ, ಎಷ್ಟು ಖುಷಿ ಆಗ್ತದೆ ರೀ. ಇಲ್ಲಿ ಯಾರೂ ಹಂಗಿಲ್ಲ ರೀ, ಇಲ್ಲಿ ಯಾರು ಯಾರಿಗೆ ಕೇಳಂಗೆ ಇಲ್ಲ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಒಟ್ಟ ಹೋದ್ರೆ ಆರತಿ ಭಾಭಿ ಮನೆಗೆ ಹೋಗ್ಬೇಕಿಲ್ಲ ಅಂದ್ರೆ ಎಲ್ಲಿ ಹೋಗಪ್ಲೇ ಇಲ್ಲ. ನೋಡಮ್ರಿ ಹೌದಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ರೊಟ್ಟಿ ಮಾಡ್ಲತ್ತಾಳ.
ಹ್ಞೂ ಈಗ ರೊಟ್ಟಿ ಮಾಡ್ಲಕತ್ತೀನಿ ನೋಡ್ರಿ ನಾನು. ಈಗ ಸಂತೋಷ್ ಅವ್ರನ್ನೂ ಹೊಂಟಾರಂತ, ಅವ್ರನ್ನೂ ಆಫೀಸ್ಗೆ ಹೋಗಿದ್ದೆ ಇದಕ್ಕೆ ಕೆಲಸ ಸಲುವಾಗಿ, ಏನೋ ಒಂದು ಕೆಲಸ ಅದ ಅಂತ ಕೇಸಿನ. ಹಿಟ್ಟು ಒಂದು ಆ ಜಿಗಿ ಜಿಗಿ ಆಗ್ಬಿಟ್ಟದ ಇದು.
ಮಮ್ಮಿ ತಳಾಗಲ್ಲ ಮ್ಯಾಚ್ ನಡೀತಾ ಟೆನ್ನಿಸ್, ನಾವೇ ಪಾರ್ಟಿಸಿಪೇಟ್ ಮಾಡೇನಿ.
ಹ್ಞೂ ಹ್ಞೂ
ನೋಡ ಹ್ಯಾಂಗ್ ಚಿರಾಡ್ಲತ್ತಾರ ಅವ್ರು. ಕೇಳಿಸ್ಲತ್ತ ನಾವಲ್ಲಿ ಊಟ ಮಾಡಿಗೆ ಟೈಮ್ ವೇಸ್ಟ್ ಕರ್ ರहा है
ನೋಡ್ರಿ ಈಗ ಇಬ್ರು ಸಾಬರ್ ಕಲ್ತ್ ಕೆಸಿಂದ ಈಗ ಹೋಮ್ವರ್ಕ್ ಮಾಡ್ಲಕತ್ತಾರ. ಇವನಿಗೆ ಎದ್ದು ಟ್ಯೂಷನ್ಗೆ ಹೋಗಂದ್ರೆ ರೀತಿ ಇವ ಹೋಲಿಲ್ಲ, ಇವ ಒಟ್ಟ ನನ್ನ ಬಾಜುದು ಎಳ್ಳೇ ಇಲ್ಲ. ಇಲ್ಲ ಮಮ್ಮಿ ಇಲ್ಲ ಮಮ್ಮಿ ಅಂತ ನನ್ನ ಬಾಜುನ ಮಕ್ಕೊಂಬಿಟ್ಟ. ಈ ಸಾಬ್ ಅಂದ್ರೆ ಟ್ಯೂಷನ್ಗೆ ಹೋಗಿದ.
हम इसको
ಅವ್ರ ಪಪ್ಪ ಅಂದ್ರೆ ಈಗ ಆಫೀಸ್ಗೆ ಹೋಗ್ಯಾರ.
ಏನ್ ತಗೊಂಡ್ ಏನ್ ತಗೊಂಡ್
ಹ್ಞೂ ಗುಡ್ ಗುಡ್ ಗುಡ್, ಚಲೋ ಮಾಡಿದ್.
ಎಂಟದಾಗಿದೆ, ಎಂಟು ಒಂದವ ಗುಡ್.
ಯಾವಾಗ ಭೀ ಹಿಂಗೆ ತೋರಿಸ್ಬಾರ್ದು, ಯಾಕೆ ಗೊತ್ತಾ, ಬೇರೆಯವ್ರಿಗೆ ನೀಚ ತೋರಿಸ್ಬಾರ್ದು. ನಾನು ಹಿಂಗೆ ಏನು ಅಂದೀನಿ ನಾ, ಅದಕ್ಕೆ ಇಬ್ಬರದ್ದು ರಿಸಲ್ಟ್ನ ಯಾರಿಗೂ ತೋರ್ಸಕ್ಕೆ ಹೋಗಂಗಿಲ್ರಿ.
ನೀವು ತೋರ್ಸ್.
ನಿಮ್ಮ ರಿಸಲ್ಟ್ ಹ್ಯಾಂಗಿರ್ಬೇಕು ಗೊತ್ತದ, ನಿಮ್ಮ ಇದಿರ್ತದೆ ನೋಡಿ ಬಿಹೇವಿಯರ್, ಅದೇ ನಿಮ್ಮ ರಿಸಲ್ಟ್. ಓಕೆ. ಹ್ಞೂ ನೀವು ಎಲ್ಲರಿಗೆ ಬೇರೆಯವ್ರಿಗೆ ದೊಡ್ಡೋರಿಗೆ ಸಣ್ಣವ್ರಿಗೆ ಟೀಚರ್ಗಾಗಲಿ ತಂದೆ ತಾಯಿಗಾಗಲಿ ನೀವು ರೆಸ್ಪೆಕ್ಟ್ ಕೊಡ್ತೀರ ನೋಡಿ, ಇದೇ ನಿಮ್ಮ ರಿಸಲ್ಟ್. ಓಕೆ, ರಿಸಲ್ಟ್ ಇದ್ರಾಗ ನೀವು ಕಂಪ್ಯಾರಿಸನ್ ಮಾಡಬಾರ್ದು ಯಾರಿಗೂ. ಓಕೆನಾ? ನಿಮ್ಮ ಎಜುಕೇಷನ್ ನಿಮ್ಮ ತನಾನೇ ಇರಬೇಕದು. ಚಿಕ್ಕು ಮಿಕ್ಕು ಜಲ್ದಿ ಜಲ್ದಿ ಕೆಲಸ, ಇಲ್ಲಾಂದ್ರೆ ಮತ್ತೆ ನಾ ಬಡ್ಗಿ ತೊಗೊಂಡಂದ್ರೆ ಮತ್ತೆ ನೋಡು ಮಗನ, ನಾ ಇವ್ರಿಗೆ ಒಟ್ಟ ಸಡಲ್ ಬಿಡಲ್ರಿ ನಾ.
भाई तूने पेन से किया है, मैम डांटेंगी। भाई तूने पेन ಈಗ ಮಮ್ಮಿ ಇವ ಏ, ಪ- ಇದು ಯಾವ ಬಿ ನಾವು ಲೈನ್ ತೆಗಿತೀವಿ ಹಿಂಗ. ಹಾ.
अब वो डाल दिया पीछे कौन क्यूब में कौन लाइन खींचेगा?
ಈಗ ಸಾ ಈಗ ಈಗ ಚಿಕ್ಕು ನಿಂದ ನೀ ಮಾಡು, ನಿಂದ ನೀ ಮಾಡು ಮಾಡೋ.
इसको मैं ही करा रहा हूँ ना। क्यूब में कौन लाइन खींचेगा? क्यूब में भी लाइन खींच खींच रहा हूँ, रुक जा।
ನಾನು ನೋಡ್ರಿ ಈಗ ಒಂದಿಷ್ಟು ರೊಟ್ಟಿ ಮಾಡ್ಕೊಂಬಂದು ಫುಲ್ಲು ಟೊಂಕ ಬ್ಯಾನಿ ಅಲತ್ತದ, ಕೈನೂ ಬ್ಯಾನಿ ಅಲತ್ತತ್ತು. ಅದಕ್ಕೆ ಸುಮ್ಮ ಕುಂತು ಬಿಟ್ಟಾಗೈತಿ. ಯಾಕಂದ್ರೆ ಜೋಳದ ಹಿಟ್ಟು ಇತ್ತಲ್ರಿ, ಸುಮ್ಮನೆ ಹಂಗೆ ಹಿಂಗೆ ಮಾಡೋದಕ್ಕೆ ರೂಪ್ ಮಾಡ್ಬೇಕಲ್ರಿ. ಹಂಗಂತ ಕೆಸರು ಅದಿಷ್ಟು ಮಾಡಿದ್ರಿ ಫ್ರೆಂಡ್ಸು. ಫುಲ್ ಇದು ಕೈ ಬ್ಯಾನಿ ಆಗ್ಲಕತ್ತೈತ್ರಿ ಈಗ. ಅವ್ರ ಪಪ್ಪನೂ ಹೊಂಟಿನ ಅಂತಲ್ಲತ್ತಾರ. ಅದ್ರ ಬೇರೆ ಸ್ಯಾಲ್ರಿ ಒಂದು ಹೋಲ್ಡ್ ಮಾಡಿದ್ದದು, ಏನೋ ಸ್ಯಾಲ್ರಿದೇನು ಇದನ್ನೇ ಆಗಲ್ಲಾಗ್ಯದ. ಫಸ್ಟ್ ನೀ ಅದು ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಟ್ಟು ಆಮ್ಯಾಗ ನಾವು ಕೊಡ್ತೇನೆ, ಇವಾಗ ಕಟ್ಲಕ್ಕೆ ರೆಡಿ ಇಲ್ಲ, ಅವ್ರು ಕೊಡ್ಲಕ್ಕೆ ರೆಡಿ ಇಲ್ಲ. ಇದೇ ಬಸಡ್ ನಡ್ತದ ನೋಡ್ರಿ. ಅಷ್ಟೇ ಯಾಕೆ ಕೊಡ್ಲತ್ತೀವ ಅಂತಾನೆ, ಇಲ್ಲ ಕೊಡ್ಬೇಕಂತ ಅವ್ರು ಅಂತಾರೆ.
ಎಲ್ಲ ಹೈರಾಣೆ ನೋಡ್ರಿ. ನಮ್ಮಂಥ ಮಿಡಲ್ ಕ್ಲಾಸ್ ಗರೀಬ್ ಕುಟುಂಬದವ್ರು ಏನು ಮಾಡ್ಬೇಕು ರೀ? ನಮ್ಗೇನು ಪ್ರೈವೇಟ್ ಇದು ಜಾಬ್ ಮ್ಯಾಗೆ ನಮ್ಮ ಜಿಂದಗಿ ನಡ್ಲಿತ್ತದ, ಗೌರ್ಮೆಂಟ್ ಜಾಬ್ರೆ ನಮಗೆ ಇಲ್ರಿ. ನೀನು ಭೀ ಹೋಗಿ ಬಂದಾನ, ಇವತ್ತೂ ಹೋಗ್ಯಾನ. ಮತ್ತಿನ್ನ ಸೋಮವಾರ ಬಾ, ಮಂಗಳವಾರ ಬಾ, ಹಂಗೆ ಮಾಡತ್ತಾರ ಅಂತ ಅವ್ರು ಮ್ಯಾನೇಜರ್ಗಳು, ಏನಂತಾರೆ ಎಚ್ ಆರ್ಗಳು. ಸೊ ಅವ್ನಿಗೆ ಭಾಳ ತಾಪ ಹೊಂಟದ್ರಿ ಈಗ ಅಲ್ಲಿ. ಆ ಕಡೆ ಬ್ಯಾಂಗ್ಳೂರು ಜಾಬ್ದಾಗ ಏನೋ ಸುಟ್ಟಿ ನಡ್ದದ, ಆ ಕಡೆ ಭೀ ಇಲ್ಲ ಈ ಕಡೆ ಭೀ ಇಲ್ಲ ಅಂತ ಹಂಗಾಗ್ಬಿಟ್ಟದ ನೋಡ್ರಿ ನಮ್ಮದು. ಇಬ್ರು ಓದಿ ಅಟ್ಲೀಸ್ಟ್ ಇವ್ರಿಗೆ ಒಂದು ಸೆಕೆಂಡ್ ಪಿ ಯು ಸಿ ತನಕ ಚಂದ ಓದಿಸ್ತೀವಿ, ಆಮ್ಯಾಗ ಅವ್ರ ಕಾಲ್ ಮ್ಯಾಗ ಅವ್ರು ನಿಂದ್ರಲಕ್ ನಮ್ಮಲ್ಲಿ ಎಷ್ಟು ಕೆಪಾಸಿಟಿ ಅದಾರ ಎಷ್ಟು ಇವ್ರಿಗೆ ನಾವು ಒಳ್ಳೆ ಎಜುಕೇಷನ್ ಕೊಡ್ಬೇಕಂತ ನಮ್ಮ ಮಾಡ್ಲತ್ತೀವಿ ನೋಡ್ರಿ. ಸೊ ಈಗ ಎಜುಕೇಷನ್ ಪರ್ಪಸ್ ನಾವೇನು ಇಲ್ಲೇ ಇರ್ತೀವೋ ಏನು ಆ ಕಡೆ ಹೋಗ್ತೀವೋ ಏನು ಮಾಡ್ತೀವೋ ಅನ್ನೋದೇ ನನಗೆ ಏನೂ ತಿಳಿಯಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ. ಮಕ್ಕಳ ಭವಿಷ್ಯ ನೋಡ್ಬೇಕಂತಂದ್ರೆ ಈಗಿನವ್ರು ಇಲ್ಲೇ ಓದ್ತೀನಲ್ಲತ್ತಾರೆ, ನಮ್ದು ನೋಡ್ಬೇಕಂದ್ರೆ ಆ ಕಡೆ ಹೋಗ್ಬೇಕಂತದ. ಇವ್ರು ಇಬ್ಬರು ನೋಡಿದ್ರೆ ಹಿಂಗೆ, ನಮ್ಮಿಬ್ಬರು ನೋಡಿದ್ರೆ ಹಂಗೆ, ಮನೆಯವ್ರು ನೋಡಿದ್ರೆ ಹಂಗೆ ರೀ. ಒಂದಿಷ್ಟು ಚನ್ಗಿ ಬಳಿ ಸಾರು ಮಾಡಿಬಿಡ್ತೀನಿ, ಒಂದು ಸ್ವಲ್ಪ ರೈಸ್ ಗೋಬಿ ಪಲ್ಯ ಇಷ್ಟೇ ಉಳ್ದದ್ರಿ.
देख तेरे पास दो ऑप्शन है, तू ऐसे इस फॉर्म में करेगा मतलब मल्टीप्लाई डाल के, ठीक है, सब में मल्टीप्लाई डालना होगा तुझे, या तू इस या तो इस फॉर्म में करेगा नॉर्मल सीधा सीधा,
ಒಂದಿಷ್ಟು ರೊಟ್ಟಿ ಅದ, ಅದಕ್ಕೆ ಒಂದಿಷ್ಟು ಸಾರು ಮಾಡ್ಲೇನಲ್ಲತ್ತೀನಿ. ಅಂದ್ರೆ ಅವ್ರ ಪಪ್ಪ ಬರ ಇವಾಗ ಒಂದಿಷ್ಟು ಬ್ಯಾಳೆ ತೊಗೊಂಬ ಅಂತೀನಿ. ಯಾಕಂದ್ರೆ ಆ ಕಡೆ ಹೋಗೋದಿತ್ತಲ್ಲ, ನಾವೇನು ಜಾದ ರಾಷನ್ ಅದನ್ನ ಏನೂ ತುಂಬಿಸಿಲ್ಲ, ಎಲ್ಲ ಫುಲ್ ಶಾರ್ಟೇಜ್, ಎಲ್ಲ ಖಲಾಸ್ ಆಗ್ಯದ.
ठीक है, इस वाले में
ಅಕ್ಕಿ ಈಗ ಏನೇನು ಬೇಕೆಲ್ಲ ಕೆ ಜಿ ಕೆ ಜಿ ಎರಡೆರಡು ಕೆ ಜಿ ತಂದ್ಕೊಂಡೆ ಬಂದು ತಿಲ್ಲತ್ತೀವಿ.
कि वो इजी है, ये टफ है थोड़ा,
ಯಾಕಂದ್ರೆ ಹೋಗೋದೇ ಇತ್ತಲ್ಲ ಹಂಗಂತ ಕೇಸಿನ.
चल चल ठीक है, ऐसे कर, यही कर।
ಮಸಾಲೆ ಗಿಸಾಲೆ ಅಂತೂ ಎಲ್ಲ ಜಗ್ಗಿ ಅವ ರೀ ಫ್ರೆಂಡ್ಸ್, ಬಟ್ ಅದು ಬ್ಯಾಳೆಗಳು ಅವೆಲ್ಲ ಖಲಾಸ್ ಆಗ್ಬಿಟ್ಟವು.
अब स्क्वायर और क्यूब निकालना सिखाता हूँ। स्क्वायर है ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಬ್ಯಾಳಿ ಮಾಡೋ ಸ್ಟಾರ್ಟ್ ಮಾಡ್ಯಾಳ.
ಹ್ಞೂ ಒಂದಿಷ್ಟು ಈಗ ಚನ್ಗಿ ಬಾಳೆ ಮಾಡ್ಲಕತ್ತೀನಿ ನಾ. ಉಳ್ಳಾಗಡ್ಡಿ ಟೊಮೆಟೊನು ಹುರ್ಕೊಂಡಿನಿ ರೀ. ನೋಡ್ರಿ ಈಗ ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಈಗ ಊಟದಾಗ ಏನದ ಅಂದ್ರೆ ಬಿಸಿ ಬಿಸಿ ಚನ್ಗಿ ಬಾಳೆ ಈಗ ಸಾರು ಮಾಡ್ಕೊಂಡೀನಿ ರೀ. ಮತ್ತಂದ್ರೆ ಗೋಬಿ ಪಲ್ಯ ಅದ ರೀ, ಮತ್ತಂದ್ರೆ ಜೋಳದ ರೊಟ್ಟಿ ಮಾಡ್ಕೊಂಡಿನಿ, ಮತ್ತಂದ್ರೆ ಒಂದಿಷ್ಟು ಈಗ ರೈಸ್ ಅದ ಇದೆ. ಈಗ ಊಟ ಅದ ನೋಡ್ರಿ. ಈಗ ಬರ್ರಿ ಈಗ ಊಟ ಮಾಡಮಿ.
ದೊಡ್ಡ ದೊಡ್ಡ
ಹ್ಞೂ
ನೋಡಿ ಊಟ ಮಾಡೋದು ಈಗ
ಹ್ಞೂ
ಚಟ್ನಿ ಬಾಳೆ ಸಾರ, ಗೋಬಿ ಪಲ್ಯ, ಜೋಳದ ರೊಟ್ಟಿ. ಹ್ಞೂ ಹಂಗೆ.
ಮಸ್ತ್.
ನೋಡ್ರಿ ಈಗ ನಮ್ದು ಊಟದು ಎಲ್ಲ ಇತ್ತು. ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀನಿ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋ ಇಷ್ಟ ಐತೆ ಅಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀನಿ ರೀ. ಊರಾಗಿ ನೀವೆಲ್ಲರೂ ನೋಡಿರಿ ಎಷ್ಟು ಚಂದ ಮಸ್ತ್ ಅನ್ನತ್ತಾರೆ ಎಲ್ಲ ವೀರಭದ್ರೇಶ್ವರಿ ಟೊಟ್ಲ ಹಾಕೋದು ಎಲ್ಲ ಅಲ್ಲಿ ಮುತ್ತೈದೆ ಉಣ್ಸಿದೆಲ್ಲ ನೀವು ನೋಡಿದ್ರಿ. ಸೊ ನಿಮ್ಗೆ ಇಷ್ಟ ಆಯ್ತಂದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಾಮಿ.
उंगलियां पर ऐसे क्यों तोड़ रहा है, ऐसे।
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ಬಾಯ್, ಒಳ್ಳೇದು ಮಾಡಿ.
ಇವನಿಗರೆ ಫುಲ್ ಎಲ್ಲಿ ನಿದ್ದೆ ಹೊಂಟದ. ನಾವರೇ ಮಧ್ಯಾಹ್ನ ಮನ್ಕೊಂಡಿವಿ, ಸಂತೋಷರೇ ಮನ್ಕೊಂಡಿಲ್ಲಿ.
ಏ ಅಪ್ಪು, ಹೊಟ್ಟಿ ಭಾಳ ತಿಂದಿನಿ ನಾ.
ಒಟ್ಟು ಒಂದು ರೊಟ್ಟಿ ಉಂಡಿದಾಗ ಭಾಳ ತಿಂದೀನಿ ರೀ ಅಂತ ನೋಡವ.